Welcome to our YouTube channel. ಎಂಕ್ಲಿನಿ ಪುತ್ತೂರು ಪೋಂದುಲ್ಲ ಯಾಲ್ನ ಮಾಮಿಲ ದಾಯ ಪಂಡ ಇನಿ ಹಲಸಿನ ಮೇಳ ಪಂದು ನಡತೊಂದುಂಡು. ಅಂಚ ಅವನವರ ತೂವರೆ ಪೋಂದುಲ್ಲ ಎಂಕ್ಲಿತ್ತೆ. ಮಾಮಿ ದಾಯ್ತ ಬರೀ ನೋಡೊಂದುಲ್ಲಾರ.
ತರಕಾರಿದ ಬಿತ್ತು. ಎಂಚಿನ ಪೂರ ತರಕಾರಿ ಪೂರ ಉಂಡು ತೂವೊಡು. ಐತ ಬಿತ್ತು ತೂವೊಡು ದೆತೊನೊಡು. ಬೊಕ ಪೂತ ಗಿಡ ಇತ್ತುಂಡ ಪೂತ ಗಿಡ ದೆತೊನೊಡು. ಉಲ್ಲೆ ಎಂಚ.
ಬೊಕ್ಕ ಬೇತೆ ಬೇತೆ ಬಗೆತ್ತ ಪೆಲಕ್ಕಾಯಿ ಬೊಕ್ಕ ಕುಕ್ಕು ಪೂರ ಉಂಡು. ತೂಕ ಎಂಚ ಇಪ್ಪುಂಡು. ಪೆಲಕಾಯಿಗೆ?
ತೊಳೆಗೆ 10 ರೂಪಾಯಿ. 100 ರೂಪಾಯಿ ತಗೊಂಡ್ರೆ 12 ಪೀಸ್.
ಎಂತ?
100 ರೂಪಾಯಿ ಏಕ್ ಪೀಸ್ ಮೇ. ಕನ್ನಡ, ಹಿಂದಿ?
ಕನ್ನಡ.
ಕನ್ನಡ. 100 ರೂಪಾಯಿಗೆ 12 ಪೀಸ್. 10 rupees ಒಂದು ಪೀಸ್. ಡಜನ್ 100 ರೂಪಾಯಿ. ಡಜನ್ 100 ರೂಪಾಯಿ. ಒಂದು ಪೀಸ್ ತಗೊಂಡ್ರೆ 10 ರೂಪಾಯಿ. ಎರಡು ಡಜನ್ ಅಂತ ಕೂಡ.
ಏತ್ ಪೆಲಕಾಯಿಗ್?
ಪೆಲಕಾಯಿಗೆ ನಲ್ಪ ಕೆಜಿ.
ಕೆಜಿಗೆ ನಲ್ಪನಾ?
ಇದು ಏತ್ ಕೆಜಿ? ಒಂದು ಪರಂದತಂడి. ಪರಂದ ಮೂರುವರೆ 110. 110.
ನೂದಿ.
ಅಲೆ ಗುಂಜಿ ಬೋಡತ್ತ.
30 ರೂಪಾಯಿ ಕಮ್ಮಿ ಮಂತ 140.
ಮನ್ಪುಗನ ಎಡ್ಡೆ ಉಂಡತ್ತ? ಎಡ್ಡೆ ಉಂಡತ್ತ?
ಎಡ್ಡೆ ಉಂಡು, ಟೇಸ್ಟ್ ಉಂಟು.
ಆಯ್ತಾ, ಸ್ಯಾಂಪಲ್ ಇಚ್ಚ?
ಸ್ಯಾಂಪಲ್ ಇತ್ತು, ಸರಿ ಇದು ಸುಮಾರು ಕೋಡು. ಎಡ್ಡೆ ಟೇಸ್ಟ್ ಉಂಟು.
ಆವತಿ.
ಎಡ್ಡೆ ಉಂಡು.
ಎಡ್ಡೆ ಚೀಪ್.
ಮೂರು. ಮೂರು ಬೋಡ ಟೇಸ್ಟ್.
ಸ್ವಲ್ಪ ಎಲ್ಲ ಖಾಲಿ ಆಗ್ತದೆ. ಕೆಜಿಗೆ 20. ಕೊಂಜಾರು.
ತುಲೆ ಎಡ್ಡುಂಡ ಅತ್ತಿಗೆ ಮಲ್ಲೆಡೆಜ್ಜ ಚೀಪೆಜ್ಜ.
10 ರೂಪಾಯಿ, 10 ರೂಪಾಯಿ.
ಇಂದೆಂಚಿನ ಕುಕ್ಕು?
ಸಕ್ಕರೆ ಕೊಟ್ಟಿ.
ಅವು.
ಸಕ್ಕರೆ ಕೊಟ್ಟಿ. ಇದು ತೋತಾಪುರಿ, ಪೂರಿ ತೋತಾಪುರಿ.
ಇಂದು ಲವ್ವೇನಾ?
ಹೌದು, ಚೂರು ಪರಂದವು. ಎಕ್ ಕೆಜಿ 200.
ಹಲಸಿನ ಹಪ್ಪಳ.
ಮೇಡಮ್
ಇದೆಂತ ಸೀಡ್ಸಾ?
ಸೀಡ್ಸ್ ಅಲ್ಲ.
ಅದೇ ರೀತಿ ನಾಗಶ್ರೀ ಹೋಮ್ ಫುಡ್ ಪ್ರಾಡಕ್ಟ್ಸ್ ಸಾಣೂರು.
ಅಂದ್ರೆ ಮಣ್ಣಿದ್ದು ಟೆಸ್ಟ್ ಮಾಡಿ ಅದಕ್ಕೆ ಬೇಕಾದಂತ ಯಾವ್ದು ಫರ್ಟಿಲೈಸರ್ಸ್
ಹಲಸಿನ ಸೊಳೆ ಇರ್ಬೋದು, ಹಲಸಿನ ಹಪ್ಪಳ ಇರ್ಬೋದು, ಬೇರೆ ಬೇರೆ ರೀತಿ ಚಿಪ್ಸ್, ಸಾಟು, ಉಪ್ಪಿನ ಸೊಳ್ಳೆ ಎಲ್ಲ ಅಲ್ಲಿದೆ. ಸೊ ನೀವು ಬಂದಂತ ಗ್ರಾಹಕರೆಲ್ಲರೂ ನಾಗಶ್ರೀ ಹೋಮ್ ಫುಡ್ ಪ್ರಾಡಕ್ಟ್ನ ಸಾಣೂರಿನ ಭಾವಿಸಿದವರ ಕಂಕನಾಡಿ ಮಂಗಳೂರಿನಿಂದ ಭಾಗ್ಯಶ್ರೀ ಶ್ರೀಶಕ್ತಿ ಸಂಘ ಇದರ ಉತ್ಪನ್ನಗಳು ಕೂಡ ಇಲ್ಲಿದೆ.
ತರ್ಲೆ. ಇದೆಪ್ಪತ್ತಾ?
ನಿಮಗೆ ಉಪ್ಪಿನಕಾಯಿ, ಬೇರೆ ಬೇರೆ ರೀತಿಯ ಜಾಮೂನು ಕರೆಲ್ಲ, ಬೇರೆ ಬೇರೆ ಮನೆಯ ಹೋಮ್ ಪ್ರಾಡಕ್ಟ್ಗಳು ಇಲ್ಲಿ ನಿಮಗೆ ದೊರಕ್ತಾ ಇದೆ.
ಬಟಾಟೆ ಹಪ್ಪಳ. ಬೆಳ್ಳುಳ್ಳಿ
ಸೊ ದಯವಿಟ್ಟು ಅವರನ್ನು ಸಪೋರ್ಟ್ ಮಾಡಬೇಕು ಕೇಳಿಕೊಳ್ತಾ, ಹೆಲ್ತ್ ಫೀಸ್ಟ್ ಅಂತ ಹೇಳುವಂತ ವಿಶೇಷವಾದ ಒಂದು ಸ್ಟಾಲ್ ಕೂಡ ನಮ್ಮ ಜೊತೆ ಇದ್ದಾರೆ.
ಉಂದುವಾ?
ಸೊ ಅವರಲ್ಲಿ ಯಾವುದೆಲ್ಲ ಪ್ರಾಡಕ್ಟ್ ಬಹಳಷ್ಟು ಟ್ರೆಂಡಿಂಗ್ ಇದೆ.
ತುಲೆ.
ಹಲಸಿನ ಸೋಂಟ ಇದೆ.
ಪೆಲಕಾಯ್ದ ಹಲ್ವಾ.
ಅದೇ ರೀತಿಯಲ್ಲಿ ಮಲ್ಟಿ ಮಿಲೆಟ್ ರೊಟ್ಟಿ ಇದೆ. ಅದೇ ರೀತಿಯಲ್ಲಿ ಬಹಳಷ್ಟು ಸಿರಿಧಾನ್ಯದ ಮಿಕ್ಸ್ ಪೌಡರ್ಗಳಿದೆ.
ದಾದಾ?
ಸೊ ಸೋಮನಾಥ್ ನಿನ್ನೆ ಹಲಸಿನ ಎತ್ತಿದ್ರು, ಸ್ಪರ್ಧೆಯಲ್ಲಿ ಭಾಗವಹಿಸಿದ್ರು.
ಇಂದು. ಹೌದಾ, ಅದೇ. ತಂಪು.
ನಮ್ಮ ಜೊತೆ ಇದ್ದಾರೆ. So thank you very much. ಅವರಿಗೆ ಕೂಡ ನಾವು ಶುಭವಾಗಲಿ ಅಂತ ಶುಭ ಹಾರೈಸ್ತಾ, ಸೊ ದಯವಿಟ್ಟು ಎಲ್ಲ ಗ್ರಾಹಕರು ಇಲ್ಲಿ ಕೂಡ ಭೇಟಿ ನೀಡಬೇಕಂತ ವಿನಂತಿಯನ್ನು ಮಾಡ್ತೇವೆ.
ಬೆಲ್ಲ.
ಈಗಾಗಲೇ ನೀವು ವೇದಿಕೆಯಲ್ಲಿ ನೋಡಿ.
ಬೆಲ್ಲದ ಬೇತೆ, ಸಕ್ಕರೆದ ಬೇತೆಂದ?
ಶ್ರಮ
ಆ, ಅಂದ.
ಅಲ್ಲಿ ಮನೆಯ ಎಲ್ಲ ಗೃಹ ಉತ್ಪನ್ನಗಳು ನಿಮಗೆ.
ಅದು 120 ಮೇಡಮ್.
ಹಪ್ಪಳ ಎಲ್ಲ ಹೊಸದಾಗಿ ಈಗ ನಿಮಗೆ ಸಿಗ್ತಾ ಇದೆ. ಬಹಳಷ್ಟು ಕರಂಡೆ ಉಪ್ಪಿನಕಾಯಿ, ಬೇರೆ ಬೇರೆ ಉಪ್ಪಿನಕಾಯಿ, ತುಪ್ಪ, so chips, tomato flavour chips ಅಂತೆ. ಸೊ ಅದು ಕೂಡ ಅವರ ಸ್ಟಾಲಲ್ಲಿ ಇದೆ. ಅದೇ ರೀತಿಯಲ್ಲಿ ಹಲಸಿನಕಾಯಿ ಹಪ್ಪಳ ಇದೆ. ಸೊ ಮರಗೆಣಸಿನ ಹಪ್ಪಳ ಇದೆ. ಬೇರೆ ಬೇರೆ ರೀತಿಯ ಹಪ್ಪಳಗಳು ನಿಮಗೆ ಸಮಗ್ರ ಉತ್ಪನ್ನ.
ಇದೆಂತ?
ಇವರು ನಿರಂತರವಾಗಿ ನಮ್ಮ ಜೊತೆ ಇದ್ದಾರೆ. ಪ್ರತಿ ವರ್ಷ ಕೂಡ ಹಲಸಿನ ಹಬ್ಬದಲ್ಲಿ ಅವರ ಸ್ಟಾಲ್ ನೋಡ್ಲಿಕ್ಕೆ ಸಿಗ್ತದೆ.
ರಾಗಿದ್ದು. ಬೋಟಿ.
ಅವರಿಗೆ ನಾವು ಸಪೋರ್ಟ್ ಮಾಡೋಣ ಅಂತೇಳಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ರಾಗಿದಾಗೆ ತೂಲೆ ತೂಲೆ.
Thank you madam, thank you, thank you sir, thank you. Homely bites. So ನಿನ್ನೆ ತಾನೇ ಅವರ ವಿಚಿತ್ರ ಪಿಜಿಯಲ್ಲಿ ಉಣ್ಣಿಯಪ್ಪ ಅವರನ್ನೇ ಮಾತಾಡಿಸುವ ಹೋಮ್ಲಿ ಬೈಟ್ಸ್ನ ಮಾಲಕರಾದಂತಹ ಗೀತಾ ಅವರಿದ್ದಾರೆ.
ಇದೇನಿದು?
ಅವರು ಅವರ ಪ್ರಾಡಕ್ಟ್ಸ್ಗಳನ್ನೆಲ್ಲ ಹೇಳ್ತಾರೆ, ಯಾವುದೆಲ್ಲ ಪ್ರಾಡಕ್ಟ್ಸ್ ಇದೆ ಅಂತ. ಎಸ್ ಗೀತಾ ಮೇಡಮ್.
ನಾವಿಲ್ಲಿ ಪುತ್ತೂರು ತೆಂಕಿಲದಲ್ಲಿ ಇರೋದು. ಮನೆಯಲ್ಲೇ ಎಲ್ಲ ಇರೋದು. ನಮ್ಮದು ಮೇನ್ ಪ್ರಾಡಕ್ಟ್ ಅಂದರೆ ಉಣ್ಣಿಯಪ್ಪ. ಇದು ಕೇರಳದ ಪ್ರಾಡಕ್ಟ್. ಅಕ್ಕಿ ಮತ್ತು ಬೆಲ್ಲ ಇದೆ ಮೇನ್ ಇಂಗ್ರೀಡಿಯೆಂಟ್ಸ್ ಅಂದರೆ ಏಲಕ್ಕಿ, ಅದು ಮೇನ್ ಇಂಗ್ರೀಡಿಯೆಂಟ್ಸ್. ಆಮೇಲೆ ಹಪ್ಪಳಗಳುಂಟು, ಚಿಪ್ಸ್, ಬನಾನಾ ಚಿಪ್ಸ್ ಮಾಡ್ತೇವೆ. ಮತ್ತು ಇದು ಚಕ್ಕುಲಿ ಮುರುಕು, ಹಳೆಯದು ಟ್ರೆಡಿಷನಲ್ ಸ್ಟೈಲಲ್ಲಿ ಮಾಡ್ತಾ ಇರೋದು ಚಕ್ಕುಲಿ ಮುರುಕು. ಇನ್ನೊಂದು ಖಾರದ ಕಡಲೆ ಖಾಲಿ ಇರ್ತದೆ. ಆಮೇಲೆ ಇನ್ನೊಂದು ಮಂಡಕ್ಕಿ ಗಿರ್ಮಿಟ್ಟು, ಬೆಳ್ಳುಳ್ಳಿ ಎಲ್ಲ ಹಾಕಿ ಮಿಕ್ಸರ್ ಟೈಪ್ ಮಾಡಿ ಮಾಡ್ತಾರೆ. ಮತ್ತೆ ಬಟಾಟೆ ಹಪ್ಪಳ ಉಂಟು. ಅವಲಕ್ಕಿದು ಒಂದು ನಾಲ್ಕು ಟೈಪು ಹಪ್ಪಳ. ಆಮೇಲೆ ಶೇಂಗಾ ಉಪ್ಪಿನಕಾಯಿ ಉಂಟು, ಮಿಡಿ ಉಪ್ಪಿನಕಾಯಿ ಮತ್ತೆ ಕಡಲೆ ಉಪ್ಪಿನಕಾಯಿ ಕಟ್ಲೆ.
ಎಸ್ ಗೀತಾ ಮೇಡಮ್ ಅವರ ಸ್ಟಾಲ್.
ಎಂಕ್ಲು ಮಾತ ರೇಟ್ ಕೇನೊಂದು ಪೋಂದುಲ್ಲ. ನೆಕ್ ಇದಕ್ಕೆಷ್ಟು?
ಇದಕ್ಕೆಷ್ಟು?
ಯಾವುದ್ರ ಹಲ್ವಾ ಇದು? Jack fruit.
ಹ್ಮ್.
ಇದೇನಿದು? Non veg. ಹಾಂ ಹಾಂ ಹಾಂ.
ಇದು ವೆಜ್ ಅಲ್ವಾ?
ಹಾಂ.
ಇದೊಂದು.
ಇದು ಕೂಡ ಹಲಸಿನ ಹಣ್ಣು ಎಲ್ಲ ಅದೇ.
ಹಲ್ವ ಬೇಡ, ಹಲ್ವ.
ತುಲೆ ಏತ್ ವೆರೈಟಿ ಉಂಡು ಪೆಲಕಾಯಿಡತ, ಮಸ್ತ್ ವೆರೈಟಿ ಉಂಡು.
ಉಂಟು ನೆಟೆ ತೊಂದರೆ.
ಸೋರೆಕಾಯಿದ ಮೂಲು ತರ ತರದ ಬೀಜ ಉಂಡು.
ಓಲ ದೆಪ್ಪುಲೆ ಬೆಂಡೆಕಾಯಿ.
ದೆಪ್ಪೇರಾ? ದೊಡ್ಡಮ್ಮ ದೆಪ್ಪೇರಿ. ಒಯ್ತ ಬೀಜ ಒಂದು.
ಮುಳ್ಳು ಸೌತೆ ಮೂಜಿ ಎಂದೆ ತೊಂಡ 50.
ಒಂದ.
ಏನಂದೆ ಬೇಡ ಏನಂದೆ ಬೇಡ.
ಬಲೆ. ವಾವ್, ಏತಿಲ್ಲೆ ಪೆರದನೆ. ಯಾನ್ ಸುರು ತೂವೊಂದುಲ್ಲೆ. ಉಂದು ಮುಟ್ಟತ್ತಿ, ಉಂದು ಮುಟ್ಟತ್ತಿ ಅತ್ತ. ಉಂದು ಎಂಚಿನ ಪೆರದನೆ? ಅಯ್ಯೋ, ದೆತ್ತುದ ತಿಕ್ಕ ಇರ ಎಲ್ಲ ಎಸ್ಕೇಪ್ ಆಪೆ. ಈ ಐಸ್ ಕ್ರೀಮ್ ದತೋ ಇಂಚ ಮಂತುದೊಲೆ ಅಟ್ಟ. ಉಂದೊಂಜಿ ಪೆಲಕಾಯಿ ತೂಲೆ ಏತ್ ಮಲ್ಲ ಅಂದ್. ರಾಮ ಪತ್ತುಗ ಕಣ್ಣು. ಇಡೆ ಪೋಯ. ಟಾಪ್ ಪೂರ ಇತ್ತು. ಟಾಪ್ ಎಷ್ಟು?
650, 750.
650, 750ಗೆ.
ಅವ್ರು ಹೇಳ್ಬೋದು ಇದ್ರ ಬಗ್ಗೆ.
ಒಂದು ದಾದಾ ಅಲ್ಲಿಗೆ. ಮಾತಾ.
ತಗೊಳ್ಳಿ, ಯೂಸ್ ಆಗುತ್ತೆ.
ಟೇಸ್ಟ್ ನೋಡಿ, ಚೆನ್ನಾಗಿದ್ರೆ ಮಾತ್ರ. ಇದು ನ್ಯಾಚುರಲ್.
ನೆಲ್ಲಿಕಾಯ್ದ ಪೊಡಿಗೆ.
ಹಾಂ.
ಶಂಖಪುಷ್ಪದ ತ್ರಿಫಲ.
ಹೌದು.
120.
ಇಲ್ಲ, ನಿಮಗೆ ಎಲ್ಲ ಮೆಡಿಕಲ್ ಶಾಪಲ್ಲಿ ಮತ್ತು ಜನೌಷಧಿ ಕೇಂದ್ರ, ಮೆಡಿಕಲ್ ಶಾಪಲ್ಲೆಲ್ಲ. ಬನ್ನಿ ಮೇಡಮ್, ನೋಡಿ.
ನಮ್ಮ ಒಂಜಿ ದೆತ್ತೊಂದುಲ್ಲ, 100 ರೂಪಾಯಿ.
ಡಿಸ್ಕೌಂಟ್ ಇಲ್ವಾ?
ಇಲ್ಲಿ 8,000 ರುಪೀಸ್ ಕೊಡ್ಬೇಕು ಸ್ಟಾಲಿಗೆ, 8,000 ರುಪೀಸ್. ಮತ್ತೆ ಇದರಲ್ಲಿ 200 ಗ್ರಾಮ್ಸ್ ಇದೆ. ಜೊತೆಗೆ ಏನಂದ್ರೆ ನಿಮಗೆ 50 ಹಲಸಿನ ಮರದ 50 ಮರದ ಕಾಯಿನೂ ಕೂಡ ಚಿಪ್ಸ್ ಮಾಡ್ಲಿಕ್ಕೆ ಯಾವತ್ತೂ ಕೂಡ ಬರೋದಿಲ್ಲ. ಚಿಪ್ಸ್ ಮಾಡ್ಲಿಕ್ಕೆ ಬರೋದು 20 ಮರ ಮಾತ್ರ. ನಾವು ಹಳ್ಳಿ ಕಡೆ ಅದನ್ನ ಆರಿಸಿ ತಂದು ಕಟ್ ಮಾಡಿ ಟೆಸ್ಟ್ ಮಾಡಿ ಮಾಡ್ತೇವೆ. ಇಲ್ಲೆಲ್ಲ ಏನಾಗುತ್ತೆ ಅಂದ್ರೆ ಫ್ಯಾಕ್ಟ್ರಿಗಳನ್ನ ಮಾಡಿರ್ತಾರೆ. ಆ ಫ್ಯಾಕ್ಟ್ರಿ ಮಾಡಿದ್ರೆ ಏನು ಮಾಡ್ತಾರೆ ಅಂದ್ರೆ ಎಲ್ಲ ಚಿಪ್ಸ್ಗಳನ್ನ ತೊಗೊಂಡೋಗ್ಬಿಟ್ಟು ಹಾಕ್ತಾರೆ, ಅದನ್ನ ಚಿಪ್ಸ್ ಆಗಿ ಕೊಡ್ತಾರೆ. ಮತ್ತೇನು. Thank you.
100% natural. Daily ಒಂದು ಟೀ ಸ್ಪೂನ್ ತಿನ್ನಿ, ಒಂದು ಗ್ಲಾಸ್ ಬಿಸಿ ಹಾಲು ಅಥವಾ ಬಿಸಿ ನೀರು ಕುಡಿ. ಆದರೆ ನಿಮ್ಗೆ ಏನಾಗುತ್ತಂದರೆ ಒಂದು 4 ದಿವಸದಿಂದ 10 ದಿವಸ ಆಗುವಾಗ ರಕ್ತ ಶುದ್ಧೀಕರಣ ಆಗ್ತದೆ. ನಿಮ್ಮ ದೇಹದಲ್ಲಿ ರಕ್ತ ಶುದ್ಧೀಕರಣ ಆಗಿದೆ ಅಂತ ಗೊತ್ತಾಗೋದು ಹೇಗೆ? ಹೊಟ್ಟೆ ಹಸಿವು ಜಾಸ್ತಿ ಆಗ್ತದೆ, ಚೆನ್ನಾಗಿ ಊಟ ಮಾಡ್ತದೆ, ನಿಮ್ಮದೇ ಊಟ ನಿಮಗೆ ವೆಯ್ಟ್ ಇನ್ಕ್ರೀಸ್ ಮಾಡ್ತದೆ. ಇದು ನ್ಯಾಚುರಲ್ ನೆಲ್ಲಿಕಾಯಿ ಹೊಟ್ಟೆ. ಇದು ಒಂದು ಗ್ಲಾಸ್ ಬಿಸಿ ನೀರಿಗೆ ಒಂದು ಟೀ ಸ್ಪೂನ್ ಕಲ್ಪಿ. ಇದು ನೀವು ಕಂಟಿನ್ಯೂಸ್ ಒಂದು 1 ಮಂತ್ ಯೂಸ್ ಮಾಡಿದ್ರೆ ಮೇಡಮ್, ಒಂದು 2 kgs ಅಷ್ಟು ಡಿಫ್ರೆನ್ಸ್ ಇರುತ್ತೆ. ನೀವು 3 ಮಂತ್ಸ್ ಯೂಸ್ ಮಾಡಿದ್ರೆ ಒಂದು 8 kg ವ್ಯತ್ಯಾಸ ಬರುತ್ತೆ. ಯೂಸ್ ಮಾಡಿ ನೋಡಿ, ಸೈಡ್ ಎಫೆಕ್ಟ್ಸ್. ನ್ಯಾಚುರಲ್ ನೆಲ್ಲಿ.
ಇಲ್ಲ ಇದೆ ನೋಡಿ.
ದಾದಾಗೆ?
ಅದು 6 ಕಲರ್ 100 ರೂಪಾಯಿ. ಇದರಲ್ಲಿ 6 ಕಲರ್ ಇದೆ. White, red, pink, ವೈಟ್, ರೆಡ್, ಪಿಂಕ್, ಆರೆಂಜ್ ಎಲ್ಲ ಮಿಕ್ಸ್ ಇದೆ.
ಅದು ಬೇಡ.
ಈ ಥರ ಎಲ್ಲ ಮಿಕ್ಸ್ ಇದೆ. ಬೇರೆ ನೋಡಿ ಸರ್, ಚೆನ್ನಾಗಿದೆ. ಸೂಪರ್ ಆಗಿದೆ. ಅದು 100 ರೂಪಾಯಿ. ಅದು ಒಂದು ಸರಿ ಆದ್ರೆ ಬಾಳೆ ಗಿಡ ಥರ ಬರ್ತಾನೆ ಇರ್ತದೆ.
120. ಇದೆಲ್ಲ ಎಷ್ಟು?
ಅದು 80.
80.
ತಿಂಡಿ
ಬೊಕ ಬೀಜ.
ನೆಕ್ಸ್ಟ್ ಫುಡ್.
ದೂರದ ಕೇರಳದಿಂದ, ಅನುಕೂಲದಿಂದ ನಮ್ಮ ಜೊತೆ ಇದ್ದಾರೆ ಜಾಕ್ ಗೋಲ್ಡ್.
ಒಂದು ಶಾಂತನಿಗೆ ನೆಕ್ಕ 40 ರೂಪಾಯಿ.
ಕೃಷಿ ಬಿಂಬ ಪತ್ರಿಕೆಯವರು ಕೂಡ ನಮ್ಮ ಜೊತೆ ಇದ್ದಾರೆ. ಅವರಿಗೂ ಅವರು ಕೂಡ ಸ್ಟಾಲ್ ಇದೆ.
ಕಂಬೈನ್ ಆಗಿ ಒಂದು ಸ್ಟಾಲ್ ಮೇಂಟೈನ್ ಮಾಡ್ತಾ ಇದ್ದೇವೆ. ರಾಧಸುರಭಿಯಲ್ಲಿ ಎಲ್ಲ ಆರ್ಗ್ಯಾನಿಕ್ ಗೋಲಿ ಸೋಡಾ, ಅಂದರೆ ಜಿಂಜರ್ ಸೋಡಾ ಇದೆ, ಅದರಲ್ಲಿ ಆಮ್ಲ ಸೋಡಾ ಇದೆ, ಜೀರಾ ಸೋಡಾ, ಪೈನಾಪಲ್ ಸೋಡಾ, ಅದೇ ರೀತಿ ಲೆಮನ್, ಹಾಗೆ ಎಲ್ಲ ಗೋ ಉತ್ಪನ್ನಗಳು ಅದನ್ನು ನಾವಿಲ್ಲಿ ಪ್ರಮೋಟ್ ಮಾಡ್ತಾ ಇದ್ದೇವೆ.
ಎಂಕ್ಲ ಮನಸ್ಸುಂಡ.
ಅದೇ ರೀತಿ ನಮ್ಮ ಇನ್ನೊಂದು ಸೆಕ್ಟರಲ್ಲಿ ನಾವು ಎಲ್ಲ ಯಾವುದೇ ಕೆಮಿಕಲ್ಸ್ ಇಲ್ಲದಂಥ ಸೆಂಟ್ರಲ್ ಗವರ್ಮೆಂಟ್ ಹೆಲ್ತ್ ಡಿಪಾರ್ಟ್ಮೆಂಟ್ approve ಮಾಡಿರುವಂತಹ ಹೆಲ್ತ್ ಪ್ರಾಡಕ್ಟ್ ಇದೆ, ಪ್ರಿವೆಂಟಿವ್ ಪ್ರಾಡಕ್ಟ್ಗಳನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ದೇವೆ.
ದಾದನ ಮಂತೊಂದು.
ಸೊ ಕಿಡ್ನಿ ಸ್ಟೋನ್ ಇಂಥದ್ದೆಲ್ಲ ಪ್ರಾಬ್ಲಮ್ಸ್ ಇದೆ, ಯಾವುದೇ ಹೆಲ್ತ್ ಇಶ್ಯೂಗಳಿರ್ಬೋದು, ಅದು ಆ ಹೆಲ್ತ್ ಇಶ್ಯೂಗಳನ್ನು ಕ್ಲಿಯರ್ ಮಾಡುವಂತಹ ಒಂದು 140 ಪ್ರಾಡಕ್ಟ್ ಇದೆ ನಮ್ಮಲ್ಲಿ.
ಓ, ಅಂಚ ಕೊರ್ಪೆರ?
ಅದೇ ರೀತಿ ಅಗ್ರಿಕಲ್ಚರಲ್ಲಿ
ಇದಕ್ಕೆ ಎಷ್ಟು?
ಇದು ಒಂದು ಪೀಸ್ 30 ಕಟ್ಲೆಟ್.
ಒಂಜಿ ಪೀಸ್, ಒಂದು ಪೀಸಿಗೆ.
ಹೌದು.
ಇದೊಂದು ಪೀಸಿಗೆ.
ಗಿಡಕ್ಕೆ ಬೇಕಾದಂಥ ನ್ಯೂಟ್ರಿಷನ್ ಕೊಡುವಂತಹ
ಇದು
ಅದಕ್ಕೆ ಎಷ್ಟು?
ಪೆಸ್ಟಿಸೈಡ್ಗಳನ್ನು ನಾವು ಪ್ರಮೋಟ್ ಮಾಡ್ತಾ ಇದ್ದೇವೆ.
ಇದೆಷ್ಟು?
ಯಾಕಂದರೆ ನಮ್ಮದು ಪ್ರಾಡಕ್ಟ್ಗಳು ಎಲ್ಲ ಕ್ವಾಲಿಟಿ ಪ್ರಾಡಕ್ಟ್ಗಳು ಸ್ವಲ್ಪ ರೇಟ್ ಜಾಸ್ತಿ ಇರ್ತದೆ. ಸೊ ನಾವು ಆ ರೇಟನ್ನು ನೋಡೋದು ಬೇಡ, ಕ್ವಾಲಿಟಿಯನ್ನು ಇಂಪಾರ್ಟೆಂಟ್ ನೋಡ್ತಾ ಇದ್ದೇವೆ.
ಪ್ಲೇಟಿಗೆ.
ಯಾಕಂತಂದರೆ 10 ವರ್ಷಗಳಿಂದ ಆಲ್ ಓವರ್ ಇಂಡಿಯಾದಲ್ಲಿ ಈ ಒಂದು ಪ್ರಾಡಕ್ಟ್ಗಳನ್ನು ಪ್ರಮೋಟ್ ಮಾಡೋದು
ಐಕ್.
ಎಷ್ಟು ಇಂಪಾರ್ಟೆಂಟ್ ಅಷ್ಟೇ ಇಂಪಾರ್ಟೆಂಟ್ ಆರೋಗ್ಯವನ್ನು ರಕ್ಷಣೆ ಮಾಡೋದು ಇಂಪಾರ್ಟೆಂಟ್.
ನಾವು ಜಸ್ಟ್ ವಿಡಿಯೋ ಮಾಡಲಿಕ್ಕೆ ಹೇಳ್ತೀರಿ ಏನಿದು ಅಂತ?
ಹಲಸಿನ ಜಾಮ್.
ಜಾಮೂನ? ಇದೇನು?
ಹಲಸಿನ ಹಣ್ಣಿನ ಜಾಮ್, ಹಲಸಿನ ಕಬಾಬ್, ಹಲಸಿನ ಬೀಜದ ಪತ್ರೊಡೆ, ಹಲಸಿನ ಖಾರ ಬೋಂಡ, ಹಲಸಿನ ಗಾರಿಗೆ, ಹಲಸಿನ ಕೇಕ್.
ಓ, ಹಲಸಿನ ಕೇಕ್.
ಹಲಸಿನ ಸೋಳೆದ ಪೂರಿ, ಹಲಸಿನ ಸೀರಾ, ಹಲಸಿನ ಕಡುಬು, ಹಲಸಿನ ಮಂಚೂರಿ.
ಹಾಂ ಹಾಂ ಎಷ್ಟು?
ಇದಕ್ಕೆ ಎಷ್ಟು? ಇದು
ಬೇರೆ ಬೇರೆ ರೀತಿಯ ಕೃಷಿಗೆ ಸಂಬಂಧಪಟ್ಟಂತಹ ಟೂಲ್ಸ್ಗಳು, ಇರ್ಬೋದು, ಬೇರೆ ಬೇರೆ ರೀತಿಯ ಫ್ರೂಟ್ಸ್ಗಳ ಮಳಿಗೆ ದೊರೀತಾ ಇದೆ.
ಅದೊಂದು ಕೊಡಿ ಪ್ಲೇಟ್.
ಅಲ್ಲಿ ಕೂಡ ನೀವು ವಿಸಿಟ್ ಮಾಡಿ ಅಂತ ಹೇಳಿ ವಿನಂತಿಯನ್ನು ಮಾಡ್ತೇವೆ.
ನಮ್ಮ ಅಂದೊಂಜಿ ದೆತ್ತೊಂಡ ಇಂಚೊಂಡು ಟೇಸ್ಟ್ ತೂಕ.
50 ರೂಪಾಯಿ.
ಜ್ಞಾನಗಂಗಾ ಪುಸ್ತಕ ಮಳಿಗೆ ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ತಮಗೆ
ನಮ್ಮ ಅಂದೆನ್
ಧನ್ಯವಾದಗಳನ್ನು ಹೇಳ್ತಾ ಇದ್ದಾರೆ. ಫುಡ್ ಸ್ಟಾಲ್ ಇದೆ. ಬಹಳಷ್ಟು ಫುಡ್ ಸ್ಟಾಲ್ಗೆ ಭೇಟಿ ನೀಡುವರು. ದಯವಿಟ್ಟು ವೇದಿಕೆಯ ಹಿಂಭಾಗದಲ್ಲಿ ಫುಡ್ ಸ್ಟಾಲ್ ಇದೆ. ವೇದಿಕೆಯ ಹಿಂಭಾಗದಲ್ಲಿ ಫುಡ್ ಸ್ಟಾಲ್ಗಳಿದೆ. ಬಹಳಷ್ಟು ಫುಡ್ ಸ್ಟಾಲ್ಗಳು ನಿಮಗೆ ನೋಡಲಿಕ್ಕೆ ಸಿಗ್ತಾ ಇದೆ. ಬಡ್ಸ್, ಹಲಸಿನಕಾಯಿ ಹಣ್ಣು, ಟಿಕ್ಕ, ಕಬಾಬ್, ಕಟ್ಲೆಟ್, ಒಬ್ಬಟ್ಟು, ಬೇರೆ ಬೇರೆ ಹೋಳಿಗೆ, ಮಂಚೂರಿ ಎಲ್ಲ ಸಿಗ್ತಾ ಇದೆ. ಫುಡ್ ಸ್ಟಾಲ್ಗೆ ದಯವಿಟ್ಟು ಭೇಟಿಯನ್ನು ನೀಡಿ ಅಂತ ಹೇಳಿ ವಿನಂತಿಯನ್ನು ಮಾಡ್ಕೊಳ್ತಾ ಇದ್ದೇವೆ. ನಮ್ಮ ಹೈವೇಲಿ ಸಿಗ್ತದೆ. ಅಲ್ಲಿ ಕೂಡ ಅವರು ಕೂಡ ಇಲ್ಲಿ ನಮ್ಮ ಸ್ಟಾಲ್ ಇಟ್ಟಿದ್ದಾರೆ. ಅವರು ಕೂಡ ನಮ್ಮ ಜೊತೆ ಇದ್ದಾರೆ. ಅದೇ ರೀತಿಯಲ್ಲಿ ಖೋಖೋ
ಫ್ರೀ ಸ್ಯಾಂಪಲ್.
ರಾಜ.
ಪೆಲಕಾಯ್ದ ಹೋಳಿಗೆ.
ಎಷ್ಟು ಅದಕ್ಕೆ? 30. ಒಂದು. ಏತೈಕ್ 30? ಎಂಚುಂಡು ಪನಿಗೆ ಟೇಸ್ಟ್?
ಬಹಳಷ್ಟು ಫುಡ್ಗಳಿದೆ. ಸೊ ಬೇರೆ ಬೇರೆ ಮಾವಿನ ಹಣ್ಣಿಗಾಗಿ ನಮ್ಮ ಚನ್ನಪಟ್ಟಣದ ಮಲ್ಲೇಶ್ ಅವರಿದ್ದಾರೆ ಇಲ್ಲಿ. ಚನ್ನಪಟ್ಟಣದ ಮಲ್ಲೇಶ್ ಅವರಿಗೆ ಸಪೋರ್ಟ್ ಮಾಡಿ ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇವೆ. ಅದೇ ರೀತಿ ನಮ್ಮ ಜೊತೆ ಯುನೈಟೆಡ್ ಟೊಯೋಟೋದ ಟೊಯೋಟೋ ಅರ್ಬನ್ ಕ್ರೂಸರ್, ಸೊ ಇದು ಕೂಡ ನಿಮಗೆ ಡಿಸ್ಪ್ಲೇ ಅವರಿಗೆ ಕೂಡ ಸಪೋರ್ಟ್ ಮಾಡಿ ಅಂತ ವಿನಂತಿ ಮಾಡ್ತಾ ಇದ್ದೇವೆ.
ಹಪ್ಪಳ ಟೇಸ್ಟ್. ನಾರ್ಮಲ್ ಹಪ್ಪಳ ಉಂಟಕ್ಕ.
ಕಲ್ಪವೃಕ್ಷ ಆರ್ಗಾನಿಕ್ಸ್ ನಮ್ಮಲ್ಲಿ ಪೂರ್ವಾಧ್ಯಕ್ಷರಾದಂಥ ಜೆ ಸಿ ಸೂರಪ್ಪಣ್ಣ ಅವರು ನಮ್ಮ ಜೊತೆ ಇದ್ದಾರೆ. ಅವರಲ್ಲಿ ಹರಳಿಂಡಿ, ಕಾವಿ ಬೇವಿನ ಹಿಂಡಿ, ಹರಳಿಂಡಿ, ಕಾವಿ ಕಸಿಬೇವಿನ ಹಿಂಡಿ, ಉದ್ದಿನ ಹುಡಿ, ಮೀನಿನ ಹುಡಿ, ಇನ್ನಿತರ ಹಸಿರಿನ ವಸ್ತುಗಳು ನಮ್ಮ ಹೊರಗಡೆ, ಅಂದರೆ ಎಂಟ್ರೆನ್ಸ್ ಅಲ್ಲಿ ಅವರ ಸ್ಟಾಲ್ ಇದೆ. ಕಲ್ಪವೃಕ್ಷ ಸಂಪೂರ್ಣ. ಸೊ ಸೂರಪ್ಪಣ್ಣ ಅವರು ಸೊ ಸರ್, ಏನೇನಿದೆ ನಿಮ್ಮ ಸ್ಟಾಲ್?
ಆ ನಾರ್ಮಲ್ ಹೋಳಿಗೆ ರೈಟಾ?
ಬೆಲ್ಲದ ಮೀನು.
ಆಯ್ತು, ಬೆಚ್ಚ. ಬೆಲ್ಲ ಜಾಸ್ತಿ ಏನತ್ತ? ಬೆಲ್ಲ ಜಾಸ್ತಿ ಆಯ್ತಾ ನಂಗೆ? ಬೆಲ್ಲ ಬೆಲ್ಲ ತಿನ್ಲಿ.
ಯೂರಿಕ್ ಆಸಿಡ್ ಮೈಕ್ರೋನ್ಯೂಟ್ರಿಯೆಂಟ್ ಹಾಗೂ ಸಮುದ್ರ ಪಾಚಿ ಈ ಥರ 7 ವಸ್ತುಗಳನ್ನು ಮಿಶ್ರಣ ಮಾಡಿದಂಥ ಸಂಪೂರ್ಣ ಸಾವಯವ ಗೊಬ್ಬರ, ಅಡಿಕೆ ಹಾಗೂ ತೆಂಗು ಮತ್ತು
ಆರು ಹೋಗ ಪೂತ ಗಿಡ ಪೂತ ಗಿಡ ಅಟ್ಟ ಪೂತ ಗಿಡ ತೈಕ.
ಹಲವಾರು ಕೃಷಿಗಳಲ್ಲಿ ಮಾಡುವಂಥ ಉಪಯೋಗವನ್ನು ಮಾಡ್ತಾ ಇದ್ದಾರೆ. ಎಲ್ಲರೂ ಒಳ್ಳೆಯ ರೀತಿಯಲ್ಲಿ ಈ ಕಾರ್ಯಕ್ರಮದಲ್ಲಿ Thank you Guru sir.
ಕೈ ದೆಕ್ಕಿರಿ ನಡೆ.
ನಮ್ಮ ಜೊತೆ ಕಲ್ಪವೃಕ್ಷ ಸಂಪೂರ್ಣ. ಸೊ ಈ ಪ್ರಾಡಕ್ಟ್
ಆಯ್ತಾ? ಅಲ್ಲಿ ಏತುಂದು ಕೇಳಲಿಕ್ಕೆ.
ನವನೀತ ಫಾರ್ಮ್ ನರ್ಸರಿ ವೇಣುಗೋಪಾಲ್ ಶ್ರೀಧರ್ ಅವರಿದ್ದಾರೆ. ಬೇರೆ ಬೇರೆ ಭೂತಾನಿಂದ ಹಿಡಿದು ನೇರಳೆಯಿಂದ ಹಿಡಿದು ಮ್ಯಾಂಗೋಸ್ಟಿನ್ ಅವರು ಹಾಕಿದ್ದಾರೆ. ಅದೇ ರೀತಿಯಲ್ಲಿ
ಆರು ಬಲೆ ಬಲೆಗ್ಯಾರ ಪೂತ ಗಿಡ ತೋಕ ಹೌದಲ್ಲಿಗೆ.
ಬೇರೆ ಬೇರೆ ಫ್ಲವರ್ ಪಾಟ್ಗಳು ಅವರ ಸಾಲಲ್ಲಿ ಲಭ್ಯ ಇದೆ ಅಂತ ಹೇಳ್ತಾ ಇದ್ದೇವೆ.
ಡ್ರ್ಯಾಗನ್.
ಅದೇ ರೀತಿಯಲ್ಲಿ ನಮ್ಮ ನೇತ್ರಾವತಿ ನರ್ಸರಿ ಅವರು ಸ್ಟಾಲ್ ಇದೆ. ಹೂವಿನ ಗಿಡಗಳು ಮತ್ತೆ ಗುಲಾಬಿ ಹೂವಿನ ಗಿಡಗಳು, ಬೇರೆ ಬೇರೆ ರೀತಿಯ ಹೂವಿನ ಗಿಡಗಳು ಮತ್ತು ಅಲಂಕಾರ ಗಿಡಗಳು ನೇತ್ರಾವತಿ ನರ್ಸರಿಯ ಸ್ಟಾಲ್ನಲ್ಲಿ ಲಭ್ಯವಿದೆ. ದಯವಿಟ್ಟು ನೇತ್ರಾವತಿ ನರ್ಸರಿಯ ಸ್ಟಾಲ್ ಕೂಡ ಭೇಟಿ ನೀಡಿ ಅಂತ ವಿನಂತಿಯನ್ನು ಮಾಡ್ತಾ ಇದ್ದೇನೆ.
ಐಕ್ ಪೂರ ಎತ್ತಿಗೆ ನೆಕ್ಕು ಪೂರ ಜಾಸ್ತಿ ಪಲ್ಲೆ ಪೂರ.
ಬೇವುದ ದಯ್ಯನ ಬೋಡಿತ್ತು.
ಬೇವರಿಗೆ ಯಾಂಕೊನ ಅಂತ ಕೊರ್ಪೇರೆ.
ಬದುಕುದು ಒಲೆ.
ಆಯ್ತಾ? ಏ ಎಲ್ಲಿ ಐತೆ ಆಪುನ ಇಜ್ಜ ಪೆಲಕ್ಕಾಯಿ. ಹಾಂ. ಮಲ್ಲಿಕ ಮಾವು.
150. ಹೌದಾ? ನೇರಳೆಗ್ 150.
ರಂಬುಟಾನ್ 500 ರೂಪಾಯಿ. ಇಂಚ ನಮಕ್ಕೆ ಮಾರೋಲಿ ಅಲ್ಲ ಒಬ್ಬರ ಗಿಡನ. ಈ ಇಂಚೆ ಎತ್ತುಂಡು ಹಲಸಿನ ಮೇಲೆ ಇಂಚೆ ಎತ್ತುಂಡು ಪನಗೆ.
ಹಲಸಿನ ಮೇಳ ಎಂಕಿನಿಯೇ ಗೊತ್ತೇನೆ. ಹಲಸಿನ ಹಣ್ಣು ಈತ್ ಪೂರ ವೆರೈಟಿ ಮಸ್ತ್ ಪಂಡ ಮಸ್ತ್ ಬಗೆ ಇತ್ತು. ಅಂಡ ಟೇಸ್ಟ್ ಮಲ್ಪುನ ಆಸೆ ಇತ್ತು, ಬಟ್ ಅಲ್ಪದ ರೇಟ್ ಕೇನಾಗ ಜಾಸ್ತಿ ಅಂಡ ಅವೇ ಒಂಜಿ ಚೂರು ಕಮ್ಮಿ ಇತ್ತು ನಂಗೆ ಮಾತೆಲ್ಲ ಟೇಸ್ಟ್ ತೂತೊಲಿ.
ರೇಟ್ ಜಾಸ್ತಿ ಹಾಂ, ಇರೆಗೆ ಎಂಚ ಎತ್ತುಂಡು?
ತರಕಾರಿದ ಬಿತ್ತು ಪೂರ ತೊಂಡೆ ಅಂತ.
gujje ಪೂರ ಎಂಚ ಎತ್ತುಂಡು?
gujje ತೊಂಡೆ. ಟೇಸ್ಟ್ ಉಂಟು.